ಹಾಸನದಲ್ಲಿ ಮಾತನಾಡಿದ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಎಚ್ ಎಸ್ ಅನುಪಮ, ಸಂವಿಧಾನ ಸಮಾನತೆ ನೀಡಿದರೂ ದೇಶದಲ್ಲಿ ಮಹಿಳೆಯರ ಮೇಲಿನ ಅಸುರಕ್ಷತೆ ಇನ್ನೂ ಕಡಿಮೆ ಆಗಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಿರ್ಭಯಾ ಅತ್ಯಾಚಾರದ ನಂತರ ಮಹಿಳೆಯರು ಒಟ್ಟಾಗಿ ಸೇರಿ ಎರಡ್ ಸಾವಿರದ ಹದಿಮೂರರಲ್ಲಿ ಒಕ್ಕೂಟ ರಚಿಸಿದ ಕುರಿತು ಸ್ಮರಿಸಿದರು. ಹಾಸನ ಹೋರಾಟದ ನೆಲ, ಇಲ್ಲಿ ಒಕ್ಕೂಟ ಇನ್ನಷ್ಟು ಬಲಪಡಿಸಲಾಗ್ತದೆ ಅಂತ ಹೇಳಿದರು. ಮುಂದಿನ ಮಾರ್ಚ್ ಎಂಟರ ಮಹಿಳಾ ದಿನಾಚರಣೆವರೆಗೆ ಜಿಲ್ಲೆಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ಘೋಷಿಸಿದರು.
ಮಾಡಲಿಕ್ಕೆ ಅಂತ ನಾನು ಮೊದಲು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಬಗ್ಗೆ ಕೆಲವು ಪರಿಚಯಾತ್ಮಕ ಮಾತುಗಳನ್ನು ಆಡಬೇಕಾಗುತ್ತೆ. ಈಗ ಸಾಧಾರಣ ಒಂದು ಹನ್ನೆರಡು ಹದಿಮೂರು ವರ್ಷಗಳ ಕೆಳಗೆ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ವಿವಿಧ ಸೈದ್ಧಾಂತಿಕ ಹಿನ್ನೆಲೆಯ ಅಥವಾ ವಿವಿಧ ಔದ್ಯೋಗಿಕ ಹಿನ್ನೆಲೆಯ ವಿವಿಧ ಹಿನ್ನೆಲೆಯ ಮಹಿಳೆಯರಿಗೆ ಮತ್ತು ಜನಪರವಾಗಿ ಕೆಲಸ ಮಾಡುವಂತಹ ಸಾಮಾಜಿಕ ಕಾರ್ಯಕರ್ತರಿಗೆ ಒಂದು ವಿಚಾರ ತುಂಬ ಕೊರಲಿಕ್ಕೆ ಶುರುವಾಯಿತು. ಅದು ನಿರ್ಭಯ ಅತ್ಯಾಚಾರ ಪ್ರಕರಣದ ವೇಳೆಗೆ. ಇಷ್ಟು ಸ್ತ್ರೀ ಪರವಾಗಿರುವಂತಹ ಅಥವಾ ಸ್ತ್ರೀ ಪುರುಷರೆಲ್ಲ ಸಮಾನ ಅಂತ ಹೇಳುವ ಸಂವಿಧಾನ ಬಂದರೂ ಕೂಡ ಇಷ್ಟು ಅಸುರಕ್ಷಿತವಾಗಿದೆಯಲ್ಲ ಈ ಭಾರತ ದೇಶ. ಸೊ ನಾವೆಲ್ಲ ಹೆಣ್ಮಕ್ಳು ಬೇರೆ ಬೇರೆ ಉದ್ಯೋಗಗಳಲ್ಲಿ, ಬೇರೆ ಬೇರೆ ಸೈದ್ಧಾಂತಿಕ ಅಫಿಲಿಯೇಷನ್ಗಳಲ್ಲಿ, ಸಂಘಟನೆಗಳಲ್ಲಿ, ಸಂಸ್ಥೆಗಳಲ್ಲಿ ಹಂಚೋಗಿದ್ದೀವಿ. ಒಂದು ವಿಷಯಕ್ಕೆ ದೌರ್ಜನ್ಯ ಅಂತ ಆದಾಗಲೂ ನಾವೆಲ್ಲರೂ ಒಟ್ಟು ಸೇರುವಂತಹ ಒಂದು ಅಂಬ್ರೆಲಾ ಆರ್ಗನೈಸೇಷನನ್ನು ಮಾಡಬೇಕು ಅನ್ನುವ ಒಂದು ಯೋಚನೆ ಬಂದವಾಗ ಬೆಂಗಳೂರಿನ ದೂ ಸರಸ್ವತಿ, ಮಂಗಳೂರಿನ ಸಬಿಹಾ ಭೂಮಿಗೌಡ, ಗುಲಾಬಿ ಬಿಳಿಮಲೆ, ಮರ್ಲಿನ್ ಮಾರ್ಟಿಸ್, ಮೈಸೂರಿನ ರತಿರಾವ್, ಸುಮನ, ಬೆಂಗಳೂರಿನ ಅಖಿಲ ವಿದ್ಯಾಸಂದ್ರ, ವಾಣಿ ಪೆರಿಯೋಡಿ, ಹೀಗೆ ಬೇರೆ ಬೇರೆ ಕಡೆಯ ಸಂಗಾತಿಗಳೆಲ್ಲ ಒಟ್ಟು ಸೇರಿಬಿಟ್ಟು ಆ ನಿರ್ಭಯ ಅತ್ಯಾಚಾರದ ನಂತರ ಒಂದು ಕಡೆ ಸೇರಿ ಎರಡು ಸಾವಿರದ ಹದಿಮೂರರಲ್ಲಿ ಮಂಗಳೂರಲ್ಲಿ ಒಂದು ಸಮಾವೇಶನ ಮಾಡಿದ್ವಿ. ಆ ಸಮಾವೇಶಕ್ಕೆ ಇವತ್ತು ನಾವು ಯಾವುದನ್ನ ವಿಶಾಖ ಗೈಡ್ಲೈನ್ಸ್ ಅಂತ ಕರಿತೀವೋ ಅದಕ್ಕೆ ಕಾರಣಳಾಗಿರುವಂತಹ ಭಾವರಿ ದೇವಿ ಅವರು ಬಂದಿದ್ದರು, ಊರ್ಮಿಳಾ ಪವಾರ್ ಅವರು ಬಂದಿದ್ದರು. ಸೊ ನಮ್ಮ ಮೊದಲ ಸಮಾವೇಶ ಮತ್ತು ಒಗ್ಗೂಡುವಿಕೆ ಮತ್ತು ಕೆಲಸದ ನಂತರ ನಾವು ಒಂದಾದ್ಮೇಲೆ ಒಂದು ಜಿಲ್ಲೆಗೆ ಹೋಗ್ತಾ ಹೋದ್ವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೈಸೂರು, ಎರಡು ಸಾವಿರದ ಹದಿನೈದರಲ್ಲಿ ಬೆಂಗಳೂರು, ನಂತರ ವಿಜಯಪುರ, ಕೊಪ್ಪಳ, ಧಾರವಾಡ, ಮಂಡ್ಯ, ಶಿವಮೊಗ್ಗ, ಕೋಲಾರ, ಬೆಂಗಳೂರು, ಸೊ ತುಮಕೂರು, ಉಡುಪಿ, ಅದ ಹೊಸಪೇಟೆ, ವಿಜಯನಗರ, ಅದೆಲ್ಲದನ್ನು ಮುಗಿಸಿ ವಿಜಯಪುರ ಅದೆಲ್ಲ ಮುಗಿಸಿ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಹಾಸನ ಜಿಲ್ಲೆಗೆ ನಾವು ಒಕ್ಕೂಟದ ಸಂಗಾತಿಗಳೆಲ್ಲ ಬಂದಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಒಂದು ದೊಡ್ಡ ಹೋರಾಟವನ್ನು ಹಾಸನದಲ್ಲಿ ಕಟ್ಟಬೇಕು ಅನ್ನೋದಲ್ಲ. ಇದಾಗಲೇ ಹೋರಾಟ.
ಸಭೆಯಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಬೇಲೂರಿನ ಸಿ ಸೌಭಾಗ್ಯ, ಕೆಜಿ ಡಾಕ್ಟರ್ ಕವಿತಾ, ಶಿವಮೊಗ್ಗದ ಟಿಎಲ್ ರೇಖಾಂಬ, ಮಂಗಳೂರಿನ ವಾಣಿ ಪೆರಿಯೋಡಿ, ಮೈಸೂರಿನ ರತಿರಾವ್, ಹಸಿರುಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ ವೆಂಕಟೇಶ್ ಮೂರ್ತಿ, ಮಮತಾ ಶಿವು, ಭಾನುಮತಿ, ಮುನೀರಾ ಬೇಗಂ, ಶಡ್ರಾಕ್ ಸೇರಿ ಅನೇಕರು ಉಪಸ್ಥಿತರಿದ್ದರು.